Hi friends, welcome to Manasvi Kannada blog. ನಾನಿವತ್ತು ಒಂದೇ ಹಸಿಟ್ಟನ್ನ ಯೂಸ್ ಮಾಡಿಕೊಂಡು ಎರಡೆರಡು ರೆಸಿಪಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಎರಡು MTR gulab jamun packet ತೊಗೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ, ಮನೇಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ತೊಗೊಬೋದು. ನಾನು ಎರಡು ಪ್ಯಾಕೆಟ್ ತೊಗೊತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೀರಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಮನೇಲಿ ಹಾಲಿದ್ದರೆ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ.
ಇರು, ಕೊಡ್ತೀನಿ, ಇರು, ಕೊಡ್ತೀನಿ. ಸ್ವಲ್ಪ ದೂರ ಬಿದ್ದು.
ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕಿದ್ರೆ ಅದು ಗಂಜಿ ಆಗೋಗುತ್ತೆ.
ನೀನು ತಗೋ.
ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಸಲ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ನೋಡಿ, ನನ್ನ ಮಗಳು ತರಲೆ, ನಾನು ಮಾಡ್ತೀನಿ ಜಾಮೂನು ಅಂತ ಇಸ್ಕೊಂಡಿದ್ದಾಳೆ, ಮಾಡ್ತಾ ಇದ್ದಾಳೆ.
ನೋಡಿ ಫ್ರೆಂಡ್ಸ್, ಅವಳೇ ಜಾಮೂನ್ ಮಾಡ್ತಿದ್ದಾಳೆ.
ನನಗಿಂತ ಮುಂಚೆ ಅವಳೇ ಜಾಮೂನು ಮಾಡಿ ತಿನ್ನಿಸ್ಬಿಡು ಎಲ್ಲರಿಗೂ. ನೋಡಿ, ಅಷ್ಟು ನೀಟಾಗಿ ಮಾಡ್ಕೊತಾ ಇದ್ದಾಳೆ
ನೋಡಿ ನೋಡಿ ಹೇಗೆ ಏನಾಗ್ತಿದ್ದಾಳೆ
ಜಾಮೂನ್ನ. ಅವಳದು ವೀಡಿಯೋ ಮಾಡಬೇಕಂತೆ ನೋಡಿ, ನಗ್ತಾಳೆ ಅದು ಬೇರೆ, ನಂದೇ ವೀಡಿಯೋ ಮಾಡಿ ಅಂತ.
ನೋಡಿ. ಇದನ್ನು ವಿಡಿಯೋ ಮಾಡಿ ಅಂತ ಹೇಳ್ತಿದ್ದಾಳೆ ಅವಳು.
ಅದನ್ನು ನೀಟಾಗಿ ಮಾಡಬೇಕಂತೆ, ಹಂಗೆ ಮಾಡಬೇಕಂತೆ ನೋಡಿ. ಕಟ್ ಮಾಡಿಕೊಂಡು ನೀಟಾಗಿ ಬೇಯಿಸಿ ಈ ಶೇಪಲ್ಲಿ ಮಾಡಬೇಕಂತ ತೋರಿಸ್ದೆ. ನಾನು ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಫ್ಲೇವರ್ಗೋಸ್ಕರ ತುಪ್ಪ ಹಾಕ್ಕೊಂಡಿದ್ದೀನಿ. ನನ್ನ ಮಗಳು ಜಾಮೂನ್ ಮಾಡ್ತಾಯಿದ್ರೆ ಅದಕ್ಕೂ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಬೇಕಂತ ಅವಳಿಗೆ, ಇಲ್ಲಾಂದರೆ ಬಿಡಲ್ಲ ಸುಮ್ಮನೆ ಮಾಡೋಕೆ ಅವಳು ನಮ್ಮನ್ನು, ಅದಕ್ಕೆ ಅವಳಿಗೂ ಕೊಟ್ಟೆ. ಸೊ ಅದಾದಮೇಲೆ ಅದನ್ನು ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಬೇಕು. ತುಪ್ಪನ ಎಲ್ಲ ಅಪ್ಲೈ ಮಾಡಾದಾದಮೇಲೆ ಸ್ವಲ್ಪ ಸೈಡಲ್ಲಿ ತುಪ್ಪ ಇಟ್ಕೊಂಡಿದ್ದೀನಿ ನಾನು, ಯಾಕಂದರೆ ಅದು ಉಂಡೆ ಕಟ್ಟಬೇಕಾದ್ರೆ ಬೇಕು, ಅದಕ್ಕೋಸ್ಕರ ನಾನು ಸೈಡಲ್ಲಿ ಹಂಗೆ ಸ್ವಲ್ಪ ತುಪ್ಪ ಇಟ್ಕೊಂಡಿದ್ದೀನಿ.
ಇಲ್ಲಿ ಸೈಡಲ್ಲಿ ತುಪ್ಪ ಇದೆಯಲ್ಲ.
ಅದು ಕೈಗೆ ಸ್ವಲ್ಪ
ಎಲ್ಲ ನೀಟಾಗಿ ಮಿದ್ದಾದಮೇಲೆ
ಅಲ್ಲಿ ಕೂತ್ಕೊಂಡು.
ಒಂದು ಪ್ಲೇಟ್ ತೊಗೊಂಡು ಕೈಗೆ ನೀಟಾಗಿ ತೊಗೊಂಡಿರೋ ತುಪ್ಪ ಎಲ್ಲ ಅಪ್ಲೈ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಾದಾದಮೇಲೆ ನೀಟಾಗಿ ಪ್ಲೇಟಿಗೆ ಜೋಡಿಸ್ಕೊಳ್ಳಿ. ನೋಡಿ, ನನ್ನ ಮಗಳು ಜೋಡಿಸಿದಾಳೆ, ಕಾಲ ಮೇಲೆ ನೆಲದ ಮೇಲೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾಳೆ ಜಾಮೂನ್ನ. ತಿಂದರೆ ಅವ್ರು ಅವತ್ತೇ ಹಾಸ್ಪಿಟಲ್ಗೆ ಹೋಗ್ತಾರೆ. ನಮ್ಮ ಮನೇಲಿ ಯಾರೂ ತಿಂದಿಲ್ಲ ಸದ್ಯಕ್ಕೆ ಆ ಜಾಮೂನು ಅವಳು ಮಾಡಿರೋದು. ನೋಡಿ, ನೆಲಕ್ಕೆ ಹಾಕ್ಕೊಂಡು ತಟ್ಟಿ ಚಪಾತಿ ಪೂರಿ ಎಲ್ಲ ಮಾಡ್ತಾಯಿದ್ದಾಳೆ ಆ ಹಿಟ್ಟಲ್ಲಿ. ನೋಡಿ, ನೀಟಾಗಿ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಸೊ ಇನ್ನೊಂದು ರೆಸಿಪಿ ಅನ್ನಲ್ಲ, ಅದಕ್ಕೆ ಬೇಕು ಅಂದ್ಬಿಟ್ಟು ಕಾಯಿ ತುರ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಆಯಿಲ್ ಹಾಕ್ಕೊಂಡು ಅದು ನೀಟಾಗಿ ಕಾಯ್ದಾದ್ಮೇಲೆ ಒಂದೊಂದೇ ಉಂಡೆಗಳನ್ನ ಆಯಿಲ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ನೀಟಾಗಿ ಈ ಥರ ಹಾಕ್ಕೊಂಡಾದ್ಮೇಲೆ ಎರಡೂ ಕಡೆ ಟರ್ನ್ ಮಾಡ್ಕೊಂಡು ಬೇಯಿಸ್ಕೊಳ್ಳಿ. ಯಾಕೆಂದರೆ ಜಾಮೂನ್ ಅದು ಒಂದೇ ಕಡೆ ಬೇಯುತ್ತೆ, ಎರಡೂ ಕಡೆ ಟರ್ನ್ ಆಗಲ್ಲ. ಸೊ ಸುಮ್ಮನೆ ಇದು ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಎರಡೂ ಕಡೆ ನೋಡಿ ಈ ಥರ ಬೇಯಿಸ್ಕೊಳ್ಳಿ. ಅದೇ ಬಾಣಲಿ ತೊಳ್ಕೊಂಡು ನಾನು ಅದಕ್ಕೆ ಸ್ವಲ್ಪ ನೀರು, 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಕೆಲವ್ರ ಮನೆ ಜಾಸ್ತಿ ಸಕ್ಕರೆ ತಿಂತಾರೆ, ಕೆಲವ್ರ ಮನೆ ಕಮ್ಮಿ ಸ್ವೀಟ್ ತಿಂತಾರೆ. ಸೊ ಅದಕ್ಕೆ ನಾನು ನೋಡಿಕೊಂಡು ಮೀಡಿಯಮಾಗಿ ಹಾಕ್ಕೊಳ್ಳೋದು ಅಂದ್ಬಿಟ್ಟು ಫಸ್ಟು ಹಾಕಿದ್ದೀನಿ ಸ್ವಲ್ಪ, ಆಮೇಲೆ ರುಚಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಅದಕ್ಕೆ ಒಂದು ಏಲಕ್ಕಿನ ಹಾಕಿದ್ದೀನಿ ಪುಡಿ ಮಾಡಿ. ಸೊ ಪಾಕ ಸ್ವಲ್ಪ ನಾನು ಇನ್ನೂ ಒಂದು ಮಾಮೂಲಿ ಜಾಮೂನ್ಗೆ ಪಾಕ ಎತ್ತಿ ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಬಂದು ಡ್ರೈ ಜಾಮೂನ್ಗೆ ನೀಟಾಗಿ ಪಾಕ ಇಟ್ಕೊಳ್ಳಿ ಅಂತ ಹಾಕಿ 2 ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ದೆ. ಅದು ನೀಟಾಗಿ ಪಾಕ ಆಗಿತ್ತು, ಪಾಕ ಎಲ್ಲ ಹೀರ್ಕೊಂಡಿತ್ತು. ಅದಾದಮೇಲೆ ಕೊಬ್ಬರಿ ತುರ್ಕೊಂಡಿದ್ದಕ್ಕೆ ಎತ್ತಿ ಹಾಕಿ ರೆಡಿ.